ರಾಜೀನಾಮೆಯ ಸಮಯ ಬಂದೇ ಬಿಡ್ತಾ? ಯಾಕಂದರೆ ದೆಹಲಿಗೆ ಹೋಗ್ತಿರುವಂಥವರು DK Shivakumar ಅವರ ಜೊತೆಯಲ್ಲಿ ಶಾಸಕರು. ರಾಜೀನಾಮೆ ಕೊಡೋದು ಯಾರು? ಅಂತಿಮ ಒಂದು ಘಟ್ಟಕ್ಕೆ ಈಗ ಸಿ ಎಂ ಕುರ್ಚಿಯ ಕದನ ಬಂದು ನಿಂತಿದೆ ಅಂತ ಡಿ ಕೆ ಬಣ ಹೇಳ್ತಿರುವಂಥದ್ದು. ಆದರೆ ಹೈಕಮಾಂಡ್ ಹೇಳಿಲ್ಲ, Siddaramaiah ಅವರ ಬಣ ಕೂಡ ಯಾವ ಚರ್ಚೆಯನ್ನು ಮಾಡಿಲ್ಲ. ಇದರ ಮಧ್ಯೆನೇ ಗೋವಾದಲ್ಲಿ, ಗೋವಾದ ರೆಸಾರ್ಟ್ನಲ್ಲಿ ಸಾವಂತ್ ಅವರು ಫುಲ್ ಪ್ರೊಟೆಕ್ಷನ್ ಕೊಟ್ಟು ನಲವತ್ತು ಶಾಸಕರ ಜೊತೆಯಲ್ಲಿ ನಿಲ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಿದೆ. ಇದಕ್ಕೆ ಪೂರಕವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಹೇಳಿದಂತಹ ಒಂದು ಹೇಳಿಕೆ, ಅವರು ಕೊಟ್ಟಂತಹ ಒಂದು ಹಾಕಿದಂತಹ ಒಂದು ಬಾಂಬ್ ಈಗ ಚರ್ಚೆಯನ್ನು ಹುಟ್ಟು ಹಾಕಿದೆ. Siddaramaiah ಅವರ ಸರ್ಕಾರವನ್ನು ಕೆಡವೋಕ್ಕಾಗುತ್ತಾ ಪ್ರಶ್ನೆ. Siddaramaiah ಅವರನ್ನ ಸಿಎಂ ಸ್ಥಾನದಿಂದ ಇಳಿಸೋದಕ್ಕಾಗತ್ತಾ? ಅದು ಕೂಡ ಮತ್ತೊಂದು ಪ್ರಶ್ನೆ. ಇದರ ಮಧ್ಯೆ DK Shivakumar ಅವರು ಒಂದು ಗಟ್ಟಿ ನಿರ್ಧಾರವನ್ನ ತಗೊಂಡಿದ್ದಾರಾ? ಅದು ಕೂಡ ಮತ್ತೊಂದು ಪ್ರಶ್ನೆ. ಬೆಳಗಾವಿಯಲ್ಲಿ ನಡೀತಿರುವಂತಹ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಡಿ ಕೆ ಬಣದ ಬಹುಪಾಲು ನಾಯಕರು ಹೇಳ್ತಿರುವಂಥದ್ದು ಒಂದೇ ಮಾತು, ಎನಿ ಕ್ಷಣ, any time D K Shivakumar ಅವರು ರಾಜ್ಯದ ಇಪ್ಪತ್ನಾಲ್ಕನೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಕಡ್ಡಿ ತುಂಡಾಗೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಹಾಗಂತ Siddaramaiah ಅವರ ಬಣ ಸುಮ್ಮನೆ ಕೂತಿರತ್ತಾ? ಅವರು ಸುಮ್ಮನೆ ಕೂತಿಲ್ಲ. ಆದರೆ ಒಂದು ಅಂತಿಮ ಘಟ್ಟಕ್ಕೆ, ರಾಜೀನಾಮೆಯ ಪರ್ವಕ್ಕೆ ಈಗ ಸುಮಾರು ನಲವತ್ತು ಶಾಸಕರು ಬಂದು ನಿಂತಿದ್ದಾರೆ. ಅದರಲ್ಲಿ ಸೀನಿಯರ್ಸ್ ಕೆಲವರಿದ್ರೆ ಜೂನಿಯರ್ಸ್ ಜಾಸ್ತಿ ಜನ ಇದ್ದಾರೆ. ಜೂನಿಯರ್ಸ್ ಅಂದರೆ ನವ ಯುವ ಶಾಸಕರು. ಇತ್ತೀಚೆಗೆ ಒಂದು ಸಾವಿರ, ಮೂರು ಸಾವಿರ, ಆರು ಸಾವಿರ ಓಟುಗಳ ಅಂತರದಿಂದ ಗೆದ್ದಂತಹ ಸುಮಾರು ಹದಿನೇಳು ಶಾಸಕರು, ಇನ್ನುಳಿದ ಶಾಸಕರು, ಒಟ್ಟು ನಲವತ್ತು ಶಾಸಕರ ಒಂದು ಅಂಕಿ ಸಂಖ್ಯೆಯನ್ನ, ಪಟ್ಟಿಯನ್ನ ಇಟ್ಕೊಂಡು ಒಬ್ರು ದೆಹಲಿಗೂ ಹೋಗಿ ಬಂದಿದ್ದಾರೆ ಎರಡು ಸಲ. ಯಾರವರು? ಮಾಜಿ ಸಂಸದ. ಹೇಗಾದರೂ ಮಾಡಿ ತಾವು ತಮ್ಮ ಮನೆಯಲ್ಲಿ ಕಂಡ ಕನಸನ್ನ ನನಸು ಮಾಡಿಕೊಳ್ಳಿಕ್ಕೆ ಇಬ್ರು, ಒಬ್ರು ಮಾಜಿ ಸಂಸದರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ DK Shivakumar ಅವರು ಒಂದು ರಣತಂತ್ರ ರೂಪಿಸಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ ವಲಯದಲ್ಲೇ ಚರ್ಚೆ ಆಗ್ತಿರೋ ವಿಚಾರ. ಮಹಾರಾಷ್ಟ್ರಕ್ಕೆ ಇತ್ತೀಚೆಗೆ DK Shivakumar ಅವರು ಹೋಗಿ ಬಂದಿದ್ರು. ಅದು ಮದುವೆ ಕಾರ್ಯಕ್ರಮ ಅಂತ ಹೇಳಿದ್ರು. ಆ ಮದುವೆ ಕಾರ್ಯಕ್ರಮದ ನಂತರದಲ್ಲಿ ಒಂದು ಸೀಕ್ರೆಟ್ ಮೀಟಿಂಗ್ ಆಗಿರುವಂಥದ್ದು. ಅಲ್ಲಿ ಸಾವಂತ್ ಕೂಡ ಬಂದಿದ್ರು, ಮಹಾರಾಷ್ಟ್ರದ ಹಾಲಿ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರು ಅನ್ನುವಂಥದ್ದನ್ನು ಕೂಡ ಕನಕಪುರದ ಟೀಮ್ ಸದಾಶಿವನಗರದಲ್ಲಿ ಚರ್ಚೆ ಮಾಡ್ತಿರುವಂಥದ್ದು.
ಹೇಳಿ ಕೇಳಿ ಒಂದು ಅಹಿಂದ ನಾಯಕನನ್ನ, ದೊಡ್ಡ ಮಾಸ್ ಲೀಡರ್ನನ್ನ, ಅತಿ ಹೆಚ್ಚು ಶಾಸಕರ ಬಲ ಇರುವಂತಹ ನಾಯಕನನ್ನ ಏಕಾಏಕಿ ಇಳಿಸೋದು. ತುಂಬ ತಾಳ್ಮೆಯಿಂದ ಕಾದಿದ್ದೀನಿ, ಸಹನೆಯಿಂದ ಕಾದಿದ್ದೀನಿ, ಸಂಯಮದಿಂದ ಕಾದಿದ್ದೀನಿ. ಆದರೆ ಯಾವುದಕ್ಕೂ ಕೂಡ ಹೈಕಮಾಂಡ್ ಸೊಪ್ಪು ಹಾಕಿಲ್ಲ. ಅರೆ ಭೇಟಿಗೆ ಅವಕಾಶ ಕೊಟ್ಟಿಲ್ಲ. ಹರಿಪ್ರಸಾದ್ ಅವ್ರಿಗೆ ಸಿಗುತ್ತೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸಿಗುತ್ತೆ, ನನಗೆ ಯಾಕೆ ಸಿಗೋದಿಲ್ಲ? ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರ ನಂತರ ರಾಜ್ಯದಲ್ಲಿ ಒಂದು ಕ್ಷಿಪ್ರಕ್ರಾಂತಿ ಆಗತ್ತೆ ಅನ್ನೋದನ್ನು ಕೂಡ ಹೇಳ್ತಿರುವಂಥದ್ದು. ರಾಜೀನಾಮೆ ಕೊಡೋದು ಯಾರು? ಈಗಲೂ ಕೂಡ ಅದೇ ಚರ್ಚೆ. ಸಿದ್ದರಾಮಯ್ಯ ಬಣ ಕೂಡ ಈಗ ಕೌಂಟರ್ ಕೊಡೋ ರೀತಿಯಲ್ಲಿ ಅವರವರ ರಾಜೀನಾಮೆ ಪತ್ರಗಳನ್ನು ಸಿದ್ಧಪಡಿಸಿಕೊಂಡು ಕೂತಿದ್ದಾರೆ ಅನ್ನುವ ಸ್ಫೋಟಕ ಸಂಗತಿ ಪರೋಕ್ಷವಾಗಿ ಕೊಟ್ಟಿದ್ದು ಪ್ರಭಾವಿ ಸಚಿವರು ಮೂವರು. ಜಮೀರ್ ಅಹ್ಮದ್ ಖಾನ್ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಐದು ವರ್ಷ ಅವರೇ ರೀ, ಅವ್ರನ್ನ ಈ ಸಲ ಇಳಿಸೋಕ್ಕಾಗಲ್ಲ, ಇಪ್ಪತ್ತೆಂಟಕ್ಕಾಗಲಿ DK Shivakumar ಅವರು, ನಾವು ಸಪೋರ್ಟ್ ಮಾಡ್ತೀವಿ. ಜಾರ್ಜ್ ಅವರು ತುಂಬಾ ಸ್ಫುಟವಾಗಿ ಹೇಳಿದ್ದು, ಭೈರತಿ ಸುರೇಶ್ ಅವರು ಕೂಡ ಇದನ್ನೇ ಹೇಳಿದ್ದು. ಇದನ್ನು ಬಿಟ್ಟರೆ ಮತ್ತೊಂದು ಪಾಳೆಯ ಅನ್ನೋ ರೀತಿಯಲ್ಲಿ ಎರಡನೇ ಹಂತದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಇರಬಹುದು, ಸತೀಶ್ ಜಾರಕಿಹೊಳಿ ಅವರು ಇರಬಹುದು, ಎಂ ಬಿ ಪಾಟೀಲ್ ಇರಬಹುದು, ಹೀಗೆ ಸ ಪರಮೇಶ್ವರ್ ಅವರು, ಎಚ್ ಸಿ ಮಹದೇವಪ್ಪ ಅವರು, ಮುನಿಯಪ್ಪ ಅವರು ಮುನಿಯಪ್ಪ ಅವರು ಈಗ ಎರಡೂ ಕಡೆ ಕೌಂಟರ್ ಅಟ್ಯಾಕ್ಗಳನ್ನು ಮಾಡಿಸೋ ಮೂಲಕ ಒಂದು ಕಡೆ ದಲಿತ ಸಮಾಜದ ಮುಖ್ಯಮಂತ್ರಿ ಆಗಬೇಕು, ವಾಲ್ಮೀಕಿ ನಾಯಕ ಸಮಾಜಕ್ಕೆ ಅವಕಾಶ ಸಿಗಬೇಕು ಅಂತ ಬಯಸ್ತಿರೋ ಸಂದರ್ಭದಲ್ಲೇ ನಲವತ್ತು ಶಾಸಕರ ದಂಡನ್ನು ಗೋವಾದ ರೆಸಾರ್ಟ್ನಲ್ಲಿ ಇರಿಸೋದಕ್ಕೆ ರಾಜೀನಾಮೆಯ ಪತ್ರಗಳ ದೊಡ್ಡದೊಂದು ಪಟ್ಟಿ, ಒಂದು ಬಂಡಲ್ ಇಟ್ಕೊಂಡು ಆ ನಲವತ್ತು ಶಾಸಕರ ಪಟ್ಟಿ ಇಟ್ಕೊಂಡು ಓಡಾಡ್ತಿರುವಂಥದ್ದು ಇತ್ತೀಚೆಗೆ ಲೋಕಸಭಾ ಚುನಾವಣೆಯಲ್ಲಿ ಸೋತಂತಹ ಹತಾಶೆಯ ನಾಯಕ, ಮಾಜಿ ಸಂಸದ. ಈ ಎಲ್ಲ ಅಂಶಗಳನ್ನು ತುಂಬ ಸ್ಪಷ್ಟವಾಗಿ ನೋಡೋದೇ ಆದರೆ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಡಿಸೆಂಬರ್ ಈ ಹಂತದಲ್ಲೇ, ಈ ಅಧಿವೇಶನ ಮುಗಿಯೋದ್ರೊಳಗೇನೆ ಮುಗಿಸಿ ಬಿಡಬಹುದಾದಂತಹ ಪ್ರಯತ್ನಗಳಂತೂ ನಡೀತಿದೆ ಡಿ ಕೆ ಬಣದಿಂದ. ಆದರೆ ಅದಕ್ಕೆ ಕೌಂಟ್ರ್ ಕೊಡೋ ರೀತಿಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಶಾಸಕರ ಒಂದು ಟೀಮ್ ನಿಯೋಗ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ, ವಿಶೇಷ ಅಂದ್ರೆ ಹಾಸನದ ಅತ್ಯಂತ ಪ್ರಭಾವಿ ಸ ಶಾಸಕರೊಬ್ಬರು ಜೆ ಡಿ ಎಸ್ನವರು, ಅವರೂ ಕೂಡ ಒಟ್ಟುಗೂಡ್ಕೊಂಡು ಸಿದ್ದರಾಮಣ್ಣ ನಿಮ್ಮ ಜೊತೆ ನಾವಿರ್ತೀವಿ, ಒಂದು ವೇಳೆ ಮ್ಯಾಜಿಕ್ ನಂಬರ್ ಸಮಸ್ಯೆ ಆದರೆ ಬಾಹ್ಯ ಬೆಂಬಲ ಕೊಡೋದಕ್ಕೂ ನಾವುಗಳು ರೆಡಿ ಇರ್ತೀವಿ, ಈ ಅಧಿವೇಶನದಲ್ಲೇ ಇವರೇನಾದರೂ ಎಡವಟ್ಟು ಮಾಡಿದ್ರೆ don't worry ಅಂತ ಸುಮಾರು ಅಲ್ಲೂ ಕೂಡ ನಲವತ್ತು ಶಾಸಕರು, ಇಲ್ಲೇನಾದರೂ ಸಮಸ್ಯೆ ಆದರೆ ಅಲ್ಲಿಂದ ಬರುತ್ತೆ ಅಂತ. ಆದರೆ ಹೈ ಇಲ್ಲಿ ಅಮಿತ್ ಶಾ ಅವ್ರ ಜೊತೆಲಿ ಮಾತುಕತೆ ಆಗಿದೆಯಾ ಅಥವಾ ಯತ್ನಾಳ್ ಅವರು ಹೇಳ್ತಿರುವಂಥದ್ದು ನಿಜಾನ ಸುಳ್ಳು, DK Shivakumar ಅವರು ಸಿ ಎಂ, ವಿಜಯೇಂದ್ರ ಅವರು ಡಿ ಸಿ ಎಂ, ಈ ಎಲ್ಲ ಒಂದು ಗಾಸಿಪ್ಗಳ ಮಧ್ಯೆನೇ ಗೋವಾದ ರೆಸಾರ್ಟ್, ಸಾವಂತ್ ಅವರ ರಕ್ಷಣೆ, ನಲವತ್ತು ಶಾಸಕರ ಪಟ್ಟಿ, ರಾಜೀನಾಮೆ ಪತ್ರಗಳ ಬಂಡಲ್ ಎಲ್ಲವೂ ಕೂಡ ಸಿದ್ಧಗೊಂಡಿದೆ. Siddaramaiah ಅವರನ್ನ ಅವರಿಗೆ ಮುಖಭಂಗ, ಅವರಿಗೆ ಅಪಮಾನ ಮಾಡಿ ಅವರನ್ನು ಅವ್ರ ಸರ್ಕಾರವನ್ನು ಕೆಡುವಂತಹ ಪ್ರಯತ್ನಗಳ ಒಂದು ಭಾಗವಾಗಿ ಎಲ್ಲವೂ ರೂಪುಗೊಂಡಿದೆ. ಸ್ಕೆಚ್, ಪ್ಲಾನ್, ಷಡ್ಯಂತ್ರ. ಹಾಗಿದ್ರೆ DK Shivakumar ಅವರ ಬಣದ ಈ ಲೆಕ್ಕಾಚಾರ ಚರ್ಚೆ ಆಗ್ತಿರುವಂಥದ್ದು ನಿಜವಾಗಬಹುದಾ? ಅಂತಹ ಧೈರ್ಯವನ್ನ ಮಾಡ್ತಾರೆ. ಯಾಕಂದ್ರೆ DK Shivakumar ಅವರಿಗೆ ಕಾಂಗ್ರೆಸ್ ನಾಚಿಗೆ ಎತ್ತು ಹೆಚ್ಚು ಶತ್ರುಗಳಿದ್ದಾರೆ, ಹಿತಶತ್ರುಗಳು ಕಾಂಗ್ರೆಸ್ ಒಳಗಷ್ಟಿಲ್ಲ. ಕಾಂಗ್ರೆಸ್ನಲ್ಲಿರುವ ನಾಯಕರು Siddaramaiah ಬಣ ಮತ್ತೊಬ್ರು ಹೇಳ್ತಿರುವಂಥದ್ದಿಷ್ಟೇ, ಪೂರ್ಣಾವಧಿ ಬಿಡ್ರಿ, ಇಪ್ಪತ್ತೆಂಟಕ್ಕೆ ನೀವೇ ಆಗ್ರಿ, ಅಥವಾ ಇನ್ನೊಂದು ಟರ್ಮಲ್ಲಿ ಯಾವಾಗ ಸರ್ಕಾರ ನಮ್ಮದು ರಚನೆ ಆಗುತ್ತೆ ಅವತ್ತು ನೀವೇ ಸಿ ಎಂ ಆಗಿ, ನಾವೆಲ್ಲ ಒಟ್ಟಿಗೆ ನಿಲ್ತೀವಿ ಅನ್ನುವಂತಹ ಭರವಸೆ ಕೊಡ್ತಿದ್ರು ಕೂಡ ಒಂದು ಹಂತಕ್ಕೆ ಕಾಯುವ ದಿನಗಳು ಮುಗಿದೋಗಿದೆ, ಇನ್ನೇನಿದ್ರು ರಾಜೀನಾಮೆಯ ಪರ್ವ ಅನ್ನುವಂತಹ ಮೆಸೇಜನ್ನು ಕುಪಿತಗೊಂಡ ಒಂದು ಟೀಮ್ ಮಾಡಿ ನಿಂತಿದೆ. ಹಾಗಿದ್ರೆ Siddaramaiah ಅವರ ಸರ್ಕಾರ ಕೆಡವೋಕ್ಕಾಗುತ್ತಾ? ನಲವತ್ತು ಶಾಸಕರಿಗೆ ಸಾವಂತ್ ಅವರು ಅಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಪರೋಕ್ಷವಾಗಿ ಬಿಜೆಪಿ ಸಂಪೂರ್ಣ ಬೆಂಬಲ ಇಲ್ಲಿರುತ್ತಾ? ಹೀಗಿದ್ದಾಗ ಅಲ್ಲಿನ ಶಾಸಕರೇ ಒಂದಷ್ಟು ಜನ ಬಂದು Siddaramaiah ಅವರಿಗೆ ಬಾಹ್ಯ ಬೆಂಬಲ ಅಂತಿದ್ದಾರೆ ಅನ್ನೋದಾದ್ರೆ ಈ ಎಲ್ಲ ರಾಜಕೀಯ ಚಿತ್ರನ ಏನಾಗಬಹುದು? ಕಮೆಂಟ್ ಮಾಡಿ.